ಮುಂಬೈ ಮಹಾನಗರ ಮತ್ತು ಉಪನಗರಗಳಲ್ಲಿ ನೆಲೆಸಿರುವ ಬೈಂದೂರು, ಕುಂದಾಪುರ ಬಿಲ್ಲವರ ಶ್ರೇಯೋಭಿವೃದ್ಧಿಗೆ ಸಮಾನ ಮನಸ್ಕ ಸಮುದಾಯ ಬಾಂಧವರ ಸಂಯೋಜನೆಯಲ್ಲಿ ಸ್ನೇಹ ಸಮ್ಮಿಲನ, ಅರಿಶಿಣ ಕುಂಕುಮ ಮತ್ತು ಮನೋರಂಜನಾ ಕಾರ್ಯಕ್ರಮವನ್ನು ಜನವರಿ 19ರಂದು ಠಾಣೆ ಪಶ್ಚಿಮ ಮೋತಿಲಾಲ್ ಹರಗೋವಿಂದ ದಾಸ್ ವಿದ್ಯಾಲಯದ ಸಭಾಂಗಣದಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಗುರು ಪೂಜೆಯೊಂದಿಗೆ ಕಾರ್ಯಕ್ರಮ ಆರಂಭವಾಯಿತು. ತದನಂತರ ಭಜನಾ ಕಾರ್ಯಕ್ರಮ ಆರಂಭವಾಯಿತು.
ದಾಸನ ಮಾಡಿಕೋ ಎನ್ನ ಸ್ವಾಮಿ, ದಾಸನ ಮಾಡಿಕೋ ಎನ್ನ ಸ್ವಾಮಿ, ಸಾಸಿರ ನಾಮದ ವೆಂಕಟರಮಣ, ಸಾಸಿರ ನಾಮದ ವೆಂಕಟರಮಣ, ದಾಸನ ಮಾಡಿಕೋ ಎನ್ನ ಸ್ವಾಮಿ, ದಾಸನ ಮಾಡಿಕೋ ಎನ್ನ. ದುರ್ಬುದ್ಧಿಗಳನ್ನೆಲ್ಲ ಬಿಡಿಸೋ ಎನ್ನ, ಕರುಣ ಕವಚವೆನ್ನ ಹರಣಕ್ಕೆ ತೊಡಿಸೋ, ದುರ್ಬುದ್ಧಿಗಳನ್ನೆಲ್ಲ ಬಿಡಿಸೋ ಎನ್ನ, ಕರುಣ ಕವಚವೆನ್ನ ಹರಣಕ್ಕೆ ತೊಡಿಸೋ, ಚರಣ ಸೇವೆಯನಗೆ ಕೊಡಿಸೋ, ಚರಣ ಸೇವೆಯನಗೆ ಕೊಡಿಸೋ, ಭಯ ಕರ ಪುಷ್ಪವಯನ್ನ ಶಿರದಲ್ಲಿ ಮುಡಿಸೋ, ದಾಸನ ಮಾಡಿಕೋ ಎನ್ನ ಸ್ವಾಮಿ, ದಾಸನ.
ಮಹಾಮಂಗಳಾರತಿ ಆದ ಬಳಿಕ ಮಕ್ಕಳಿಂದ ನೃತ್ಯ ಪ್ರದರ್ಶನ ನಡೆಯಿತು.
ಯಾರ ಮುಖವ ನೋಡಿದೆ, ಅದು ಯಾರೋ ಕೃಷ್ಣರು ಕೂತಿದೆ. ನಿನ್ನ ಕಂಡ ಕನಸು ಬ್ಲಾಕ್ ಅಂಡ್ ವೈಟ್ ಎಂದು ಬಣ್ಣವಾಗಿದೆ. ನಿನ್ನ ಮೇಲೆ ಕವನ ಬರೆಯೋ ಗಮನ ಈಗ ತಾನೇ ಮೂಡಿದೆ. ಕನಸಲ್ಲಿ ಅಲ್ಲೆಲ್ಲೆಲ್ಲೆಲ್ಲೆ, ಅಯ್ಯಯ್ಯಯ್ಯೋ, ಕಚ್ಚಿ ಕುಳಿತಾಳೆ ಯಾರೇ ಕನಸಲ್ಲಿ ಅಲೆಲೆಲೆಲೆ, ಕಷ್ಟ ಕುಳಿತಾಳೆ ಯಾರೇ. ಯಾರೋ ಯಾರೋ ಕನಸಲ್ಲಿ ಯಾರೂ ಇರದಾಗ ನನ್ನವರ ಮನಸ್ಸಲ್ಲಿ ನನಗೆ ಬೇಕಿತ್ತು ಜಾಗ. ಹೃದಯ ಮೌನ ಕಾಣುವಾಗ ಮಾತು ಹೇಗೆ ಆಡೆ ಹುಡುಕಿ ಹೋದೆ ಎಲ್ಲೋ ದೂರಿ ನೀನೇ ಸಿಕ್ಕ ಶಾಯರಿ. ಸೋತೆ ಹೋದೆ, ಸೋತೆ ಹೋದೆ, ಸೋತೆ ಹೋದೆ, ಸೋತೆ ಹೋದೆ, ಸೋತೆ ಹೋದೆ ನೀ ಮೊದಲ ಕೊನೆ ಆಸೆ ನನ್ನ ಎದೆಗೆ ಇರಿಸೋ ಭಾಷೆ.
ಕಮಲಾಲಯ ಶ್ರೀದೇವಿ ಕುರಿపించవే ಕರುಣಾಂಬುರಾಸಿ.
ಕಮಲಾಲಯ ಶ್ರೀದೇವಿ ಕುರಿపించవే ಕರುಣಾಂಬುರಾಸಿ.
చతులతో ప్రాణమే నాట్యం చేసే గతులతో నామశతముల నతులతో నాపైన నీ చూపు ఆపేలా. చతులతో ప్రాణమే నాట్యం చేసే గతులతో నామశతముల నతులతో నాపైన నీ చూపు ఆపేలా. శరణంటినే జనని నాద వినోదిని భువన పాలినివే. అనాథ రక్షణ నీవిటి కాగటి మురళీ చేరవటే.
ಬಳಿಕ ಮಕ್ಕಳು, ಸಮಾಜ ಬಾಂಧವರು ಸೂಪರ್ ಮಿನಿಟ್ ಗೇಮ್ಸ್ನಲ್ಲಿ ಪಾಲ್ಗೊಂಡರು.
Preview. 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 Preview.
Preview. Preview. Preview. Preview.
ನಂತರ ಮುಂಬೈ ಹೈಕೋರ್ಟ್ ನ್ಯಾಯವಾದಿ ಆನಂದ್ ಎಂ ಪೂಜಾರಿ ಅವರ ಅಧ್ಯಕ್ಷತೆಯಲ್ಲಿ ನಡೆದ ಸಭಾ ಕಾರ್ಯಕ್ರಮಕ್ಕೆ ಸಮಾಜ ಸೇವಕಿ, ಹೈಕೋರ್ಟ್ ನ್ಯಾಯವಾದಿ ಶಕುಂತಲಾ ಎ ಪೂಜಾರಿ ಚಾಲನೆ ನೀಡಿದರು. NG Poojary, Narasimha M Billava, Manjunath V Poojary, Sanjeev C Poojary, Raju Poojary ಗೌರವ ಅತಿಥಿಗಳಾಗಿದ್ದರೆ, Surya S Poojary, Anand K Poojary, Girija B Poojary ವೇದಿಕೆಯಲ್ಲಿದ್ದರು. ಅಶೋಕ್ N Poojary ಸ್ವಾಗತಿಸಿ ಪ್ರಾಸ್ತಾವಿಕವಾಗಿ ಮಾತನಾಡಿದರು.
ಮುಂಬೈ ಮಹಾನಗರ ಮತ್ತು ಉಪನಗರಗಳಲ್ಲಿ ನೆಲೆಸಿರುವ ಬೈಂದೂರು ಕುಂದಾಪುರ ಬಿಲ್ಲವರ ಶ್ರೇಯೋಭಿವೃದ್ಧಿಗಾಗಿ ಪೂರಕವಾಗಿ ಸಮುದಾಯ ಬಾಂಧವರ ಚಿಂತನೆಗಳನ್ನು ಹಂಚಿಕೊಳ್ಳಲು ನಿಸ್ವಾರ್ಥ ಮನೋಭಾವ ಸಮಾನ ಮನಸ್ಕ ಬಿಲ್ಲವ ಸಮುದಾಯ ಬಾಂಧವರು ಒಂದೆಡೆ ಸೇರಿ ತಮ್ಮ ಆತ್ಮಾಭಿಮಾನದ ಪ್ರತೀಕ ಎಂಬಂತೆ ಯಾವುದೇ ಪ್ರತಿಫಲಾಪೇಕ್ಷೆ ಬಯಸದ ಸ್ವಾಭಿಮಾನಿ ಬಿಲ್ಲವರ ತಂಡವು ಸಮುದಾಯದ ಸೇವೆ ಮಾಡುವ ಸದುದ್ದೇಶದಿಂದ ಬೈಂದೂರು ಕುಂದಾಪುರ ಬಿಲ್ಲವರು ಮುಂಬೈ ಎಂಬ ನಾಮಧೇಯದಲ್ಲಿ ಸಮುದಾಯದ ಸೇವೆಗೆಂದೇ ಕಾರ್ಯನಿರತರಾಗಿದ್ದು, ಆ ನಿಟ್ಟಿನಲ್ಲಿ ಮುಂಬೈ ಮಹಾನಗರ ಮತ್ತು ಉಪನಗರಗಳಲ್ಲಿ ನೆಲೆಸಿರುವ ಬೈಂದೂರು ಕುಂದಾಪುರ ಬಿಲ್ಲವರಿಗಾಗಿ ಸ್ನೇಹ ಸಮ್ಮಿಲನ, ಅರಸಿನ ಕುಂಕುಮ ಮತ್ತು ಮನೋರಂಜನಾ ಕಾರ್ಯಕ್ರಮವನ್ನು ಇವತ್ತು ಈ ಸಭಾಂಗಣದಲ್ಲಿ ಹಮ್ಮಿಕೊಳ್ಳಲಾಗಿದೆ. ಮುಂಬೈ ಹೈಕೋರ್ಟ್ನ ನ್ಯಾಯವಾದಿ ಶಕುಂತಲಾ ಆನಂದ್ ಪೂಜಾರಿ ಅವರು ಪ್ರತಿ ವರ್ಷ ಸಮಾಜದ ಕಲ್ಯಾಣಕ್ಕಾಗಿ ಹಳದಿ ಕುಂಕುಮದ ಆಚರಣೆಯನ್ನು ಸಕ್ರಿಯವಾಗಿ ಪ್ರೋತ್ಸಾಹಿಸುತ್ತಿರುವಂತೆ ಈ ವರ್ಷವೂ ಅವರ ಪ್ರೇರಣೆಯಿಂದ ನಾವು ಎಲ್ಲ ಸೇರಿ ಈ ಕಾರ್ಯಕ್ರಮವನ್ನು ಆಯೋಜಿಸಿದ್ದೇವೆ. ಇದನ್ನು ಮುಂದಿನ ದಿನಗಳಲ್ಲಿ ಒಂದು ದೊಡ್ಡ ಸಮಾರಂಭದ ಭಾಗವಾಗಿ ನಡೆಸಲು ಉದ್ದೇಶವಿದ್ದರೂ ಮಕರ ಸಂಕ್ರಾಂತಿಯಿಂದ ರಥಸಪ್ತಮಿಯವರೆಗೆ, ಅಂದರೆ ಫೆಬ್ರವರಿ 4, 4, 2025ರೊಳಗೆ ಈ ಕಾರ್ಯಕ್ರಮವನ್ನು ಪೂರ್ಣಗೊಳಿಸಬೇಕಾದ ಕಾರಣ ಇಂದು ನಾವು ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಈ ದಿನದ ವಿಶೇಷ ಕಾರ್ಯಕ್ರಮಕ್ಕೆ ಭಾಗವಹಿಸಲು ಬಂದಿರುವ ಎಲ್ಲ ಅತಿಥಿಗಳಿಗೂ ಮತ್ತು ಬಿಲ್ಲವ ಬಾಂಧವರಿಗೂ ಹೃತ್ಪೂರ್ವಕ ಸ್ವಾಗತ.
ಈ ಸಂದರ್ಭದಲ್ಲಿ ಫಿಸಿಯೋಥೆರಪಿ ಶಿಕ್ಷಣವನ್ನು ಮುಗಿಸಿ ವೃತ್ತಿ ಜೀವನ ಪ್ರಾರಂಭಿಸಿದ ಡಾಕ್ಟರ್ ಸೌಜನ್ಯ ಬಿಲ್ಲವಳನ್ನು ಶಾಲು, ಫಲಪುಷ್ಪ ನೀಡಿ ಸತ್ಕರಿಸಲಾಯಿತು.
ನ್ಯಾಯವಾದಿ ಶಕುಂತಲಾ ಎ ಪೂಜಾರಿ, ನರಸಿಂಹ ಬಿಲ್ಲವ ಕಾರ್ಯಕ್ರಮದ ಬಗ್ಗೆ ಮೆಚ್ಚುಗೆ ವ್ಯಕ್ತಪಡಿಸಿ ಮುಂದಿನ ಚಟುವಟಿಕೆಗಳಿಗೆ ಶುಭ ಕೋರಿದರು. ಸೂರ್ಯ ಎಸ್ ಪೂಜಾರಿ ಮಾತನಾಡುತ್ತಾ, ಸಮುದಾಯ ಸೇವೆ ಮಾಡುವ ನಿಟ್ಟಿನಲ್ಲಿ ಸಮಾನ ಮನಸ್ಕರೆಲ್ಲರೂ ಕಾರ್ಯಕ್ರಮವನ್ನು ಆಯೋಜಿಸಿದ್ದೇವೆ. ಆದರೆ ಕೆಲವರು ನಮ್ಮನ್ನು ಸಮುದಾಯ ಸೇವೆಯಿಂದ ವಿಮುಖರನ್ನಾಗಿ ಮಾಡಲು ಕಸರತ್ತು ಮಾಡಿ ನಮ್ಮ ವಿರುದ್ಧ ಅಪಪ್ರಚಾರ ಮಾಡಿದರು. ಈಗಲೂ ಕೂಡ ಮಾಡುತ್ತಲೇ ಇದ್ದಾರೆ. ಆದರೆ ಯಾರು ಎಷ್ಟೇ ಪ್ರಯತ್ನ ಪಟ್ಟರೂ ನಮ್ಮನ್ನು ಈ ಸಮುದಾಯ ಸೇವೆಯಿಂದ ದೂರ ಮಾಡಲು ಯಾರಿಂದಲೂ ಸಾಧ್ಯವಿಲ್ಲ ಎಂದರು.
ಈಗಾಗಲೇ ಹೇಳಿದಿರುವ ಹಾಗೆ ನಮ್ಮದು ಯಾವುದೇ ಸಂಘ ಸಂಸ್ಥೆ ಅಲ್ಲ, ಸಮುದಾಯ ಸೇವೆ ಮಾಡುವ ನಿಟ್ಟಿನಲ್ಲಿ ಸಮಾನ ಮನಸ್ಕರು ಒಂದೆಡೆ ಸೇರಿ ಈ ನಿರ್ಧಾರ ತೆಗೆದು ಈ ಕಾರ್ಯಕ್ರಮ ಆಯೋಜಿಸಿದ್ದೇವೆ. ನಿಮಗೆಲ್ಲರಿಗೂ ತಿಳಿದಿರುವ ಹಾಗೆ ನಮ್ಮಲ್ಲಿ ಹೆಚ್ಚಿನವರು ಹಲವಾರು ವರ್ಷಗಳಿಂದ ಸಮುದಾಯ ಸೇವೆ ಮಾಡುತ್ತಾ ಬಂದಿದ್ದೇವೆ. ಆದರೆ ಕೆಲವರು ನಮ್ಮನ್ನ ಸಮುದಾಯ ಸೇವೆಯಿಂದ ವಿಮುಖರನ್ನಾಗಿ ಮಾಡಲು ಸಾಕಷ್ಟು ಕಸರತ್ತು ಮಾಡಿ ನಮ್ಮ ವಿರುದ್ಧ ಅಪಪ್ರಚಾರ ಮಾಡಿದರು. ಈಗಲೂ ಕೂಡ ಮಾಡುತ್ತಲೇ ಇದ್ದಾರೆ. ಆದರೆ ಯಾರೇ ಎಷ್ಟೇ ಪ್ರಯತ್ನ ಪಟ್ಟರೂ ನಮ್ಮನ್ನು ಈ ಸಮುದಾಯ ಸೇವೆಯಿಂದ ದೂರ ಮಾಡಲು ಯಾರಿಂದಲೂ ಸಾಧ್ಯವಿಲ್ಲ. ಏಕೆಂದರೆ ಅವಕಾಶವನ್ನು ಸೃಷ್ಟಿಸುವ ಸಾಮರ್ಥ್ಯ ನಮ್ಮಲ್ಲಿದೆ. ನಮಗೆ ಯಾವುದೇ ಅಧಿಕಾರದ ಲಾಲಸೆ, ಕುರ್ಚಿಯ ವ್ಯಾಮೋಹವಿಲ್ಲ. ಆದರೆ ಅನ್ಯಾಯದ ವಿರುದ್ಧ ಧ್ವನಿ ಎತ್ತದೆ ಸುಮ್ಮನಿರಲು ಮನಸ್ಸು ಒಪ್ಪುತ್ತಿಲ್ಲ. ಅನ್ಯಾಯ ಹಾಗೂ ಅಪಪ್ರಚಾರಗಳ ಬಗ್ಗೆ ನ್ಯಾಯ ಕೇಳದೆ ಸುಮ್ಮನಿದ್ದು ಆತ್ಮವಂಚನೆ ಮಾಡಿಕೊಳ್ಳಲು ನಾವು ಸಿದ್ಧರಿಲ್ಲ. ನಾವು ನೇರವಾಗಿ ಮಾತನಾಡುವುದು ಕೆಲವರಿಗೆ ಸಹಿಸಿಕೊಳ್ಳಲು ಸಾಧ್ಯವಾಗದೆ ನಮ್ಮ ತೇಜೋವಧೆ ಮಾಡುತ್ತಿರುವುದು ನಮ್ಮ ಗಮನಕ್ಕೆ ಬಂದಿದೆ. ಅದಕ್ಕಾಗಿ ನ್ಯಾಯ ಸಿಗುವವರೆಗೂ ನಮ್ಮ ಹೋರಾಟ ನಿರಂತರ. ಯಾವುದೋ ವ್ಯಾಮೋಹಕ್ಕೆ ಬಲಿಯಾದ ಕೆಲವರು ನಮ್ಮ ವಿರುದ್ಧ ಷಡ್ಯಂತ್ರ ಮಾಡಿದರು. ಆ ಮುಂದೆ ಏನಾಯಿತು ಎನ್ನುವುದು ನಾನು ಈಗಾಗಲೇ ಸಾಕಷ್ಟು ಜನರಿಗೆ ತಿಳಿಸಿದ್ದೇನೆ. ತಮಗೆಲ್ಲರಿಗೂ ಕೂಡ ಗೊತ್ತಿರಬಹುದು. ಕೆಲವರು ಈಗ ಹಳೆಯ ಮರಕ್ಕೆ ನೀರೆರೆಯಬೇಕು ಎಂದು ಉಪದೇಶ ನೀಡುವುದು ಹಾಸ್ಯಾಸ್ಪದ. ಏಕೆಂದರೆ ಅದೇ ಹಳೆ ಮರಕ್ಕೆ ಎಲ್ಲರೂ ಸೇರಿ ನೀರೆರೆಯುತ್ತಿರುವ ಸಂದರ್ಭದಲ್ಲಿ ತಾವು ಬಕೆಟ್ ಹಿಡಿದು ಬೇರೆಡೆ ಸಾಗಿರುವುದು ಮರೆತು ಹೋಯಿತೆ. ಆ ಹಳೆ ಮರ ಇಷ್ಟು ದೊಡ್ಡದಾಗಲು ನಾವು ಪ್ರಾಮಾಣಿಕ ಪ್ರಯತ್ನ ಮಾಡಿದ್ದೇವೆ. ಆದುದರಿಂದ ಆ ಮರದ ಬೆಳವಣಿಗೆಗೆ ಅಡ್ಡಿಯಾಗುವ ಯಾವ ಯೋಜನೆ ನಮ್ಮಲ್ಲಿಲ್ಲ. ಆದರೆ ಆ ಮರದ ನೆರಳಿನಲ್ಲಿ ಇರುವವರು ಆ ನೆರಳು ತಮಗೆ ಮಾತ್ರ ಸೀಮಿತ, ಬೇರೆ ಯಾರು ಬರಬಾರದು ಎಂದು ಹೇಳಿದರೆ ಅಥವಾ ಆ ರೀತಿ ಹೇಳುವವರಿಗೆ ಬೆಂಬಲ ನೀಡಿದರೆ ಆಗ ನಾವು ಮರದ ಕೊಂಬೆ ಅಥವಾ ಮರದ ಬುಡ ಕಡಿಯುವುದಿಲ್ಲ. ಬದಲಾಗಿ ಬೆಳೆದ ಮರದ ನೆರಳಿನಲ್ಲಿ ನಿಂತು ಸುಳ್ಳು ಹೇಳುವವರನ್ನ, ಅಪಪ್ರಚಾರ ಮಾಡುವವರನ್ನ ಆ ನೆರಳಿನಿಂದ ದೂರ ಸರಿಸುವ ಕೆಲಸಕ್ಕೆ ಮುಂದಾಗುತ್ತೇವೆ. ಆದರೆ ನಾವು ಈವರೆಗೂ ಶಾಂತರಾಗಿರುವುದು ನಮ್ಮ ದೌರ್ಬಲ್ಯ ಎಂದು ಯಾರು ಭಾವಿಸಬಾರದು. ಇನ್ನು ಕೆಲವರು ಅವಕಾಶ ವಂಚಿತರಾದರು ಎಂದು ಶಂಖನಾದ ಮಾಡುವವರು ನಾವು ಒಮ್ಮೆಯಾದರೂ ವಂಚಿತರ ಬಗ್ಗೆ ಮಾತನಾಡಿರುವುದು ಇದೆಯೇ ಎಂದು ಆತ್ಮವಿಮರ್ಶೆ ಮಾಡಿಕೊಳ್ಳಬೇಕು. ಅದು ಅಲ್ಲದೆ ವಂಚಿತರು ಎಂದು ಬಿಂಬಿಸುವವರು ಸಮುದಾಯಕ್ಕಾಗಿ ಅವರ ಕೊಡುಗೆ ಏನು ಎನ್ನುವುದನ್ನು ಕೂಡ ಬಹಿರಂಗಪಡಿಸಬೇಕು. ನಾವು ಬೇರೆಯವರ ಬಗ್ಗೆ ಮಾತನಾಡುವ ಮೊದಲು 10 ಬಾರಿ ಯೋಚನೆ ಮಾಡಬೇಕು ನಮ್ಮ ಬಗ್ಗೆ. ಅದನ್ನ ಬಿಟ್ಟು ಅವಕಾಶ ಸಿಕ್ಕಿದೆ ಎಂದು ಬಾಯಿಗೆ ಬಂದ ಹಾಗೆ ಏನಾದರೂ ಮಾತನಾಡುವುದು ಸರಿಯಲ್ಲ. ಇನ್ನು ಪ್ರಶಂಸೆ ಎನ್ನುವುದು ನಮ್ಮ ಕಾರ್ಯಚಟುವಟಿಕೆ ನೋಡಿದವರೇ ಹೇಳಬೇಕೇ ಹೊರತು ನಮ್ಮ ಬೆನ್ನನ್ನು ನಾವೇ ತಟ್ಟಿಕೊಳ್ಳುವುದಿಲ್ಲ. ಆ ರೀತಿ ನಮ್ಮನ್ನು ನಾವು ಹೇಳಿಕೊಂಡು ಪ್ರಯೋಜನವೂ ಇಲ್ಲ. ಇದು ತಮಗೆ ಒಂದು ಚುಟುಕಾಗಿ ಒಂದು ಹಿಂದಿನ ಒಂದು ನಾನು ಮಾತನ್ನ ಹೇಳ್ತಾ ಇದ್ದೇನೆ. ಈಗಾಗಲೇ ನಿಮಗೆ ಹಲವಾರು ವಿಷಯಗಳು ತಿಳಿದಿರಬಹುದು, ಅದಕ್ಕಾಗಿ ಈ ವಿಷಯವನ್ನು ನಾನು ಹೇಳಿದೆ. ಆಕ್ಚುಲಿ ನಮ್ಗೆ ಯಾವ ಏನೋ ಇಲ್ಲಿ ಮಾತಾಡ್ಲಿಕ್ಕಿಲ್ಲ, ಆದ್ರೂ ಕೆಲವರಲ್ಲಿ ಕುಳಿತಲ್ಲಿ ನನ್ಗೆ ಕೆಲವರು ಹೇಳ್ತಿದ್ರು ಅದು ಹೇಗೆ ಇದು ಹೇಗೆ ಏನೇನೋ ಪ್ರಶ್ನೆಗಳೆಲ್ಲ ಇತ್ತು. ಅದಕ್ಕಾಗಿ ಮುಂದಿನ ದಿನಗಳಲ್ಲಿ ತಮಗೆ ತಾನಾಗಿಯೇ ತಿಳಿಯುತ್ತದೆ, ನಾವು ಏನು ಹೇಳ್ಬೇಕಾಗಿಲ್ಲ. ಅಷ್ಟನ್ನು ಹೇಳ್ತಾ ಹೆಚ್ಚು ಮಾತಾಡೋದಿಲ್ಲ. ಯಾಕಂದ್ರೆ ನೀವೆಲ್ಲ ವಿರಾರ್ ಮತ್ತು ನಲ್ಲಸುಬ್ಬರ ವಿರಾರ್ ನಮ್ಮ ಪನ್ವೇಲ್ನಿಂದ ಹಾಗೂ ಉಲ್ಲಾಸ್ನಗರ್ ಆ ಕಡೆಯಿಂದೆಲ್ಲ ಬಂದು ಬದ್ಲಾಪುರ್ನಿಂದವರೆಗೆಲ್ಲ ಬಂದಿದ್ದೀರಿ. ನಿಮ್ಗೆಲ್ಲ ತಡ ಆಗ್ತದೆ, ಅದಕ್ಕೆ ನಾನು ಹೆಚ್ಚು ಮಾತನಾಡುವುದಿಲ್ಲ. ಮುಂದಿನ ದಿನಗಳಲ್ಲಿ ನಾವು ಸಿಗೋಣ. ಧನ್ಯವಾದಗಳು.
ಕಾರ್ಯಕ್ರಮದ ಅದೃಷ್ಟವಂತ ಬಿಲ್ಲವ ವಿಜೇತರಾದ ಯಶೋಧಾ ಪ್ರಭಾಕರ್ ಪೂಜಾರಿ, ಯಶೋಧಾ ಸತೀಶ್ ಪೂಜಾರಿ, ಶ್ರೀಧರ್ ವಿ ಪೂಜಾರಿ ಹಾಗೂ ನೃತ್ಯ ಪ್ರದರ್ಶಿಸಿದ ಮಕ್ಕಳನ್ನು ಅಭಿನಂದಿಸಿ ಗೌರವಿಸಲಾಯಿತು. ಕಾರ್ಯಕ್ರಮಕ್ಕೆ ಸಹಕಾರ ನೀಡಿದವರನ್ನು, ಉಪಸ್ಥಿತರಿದ್ದ ಮಹನೀಯರನ್ನು ಗೌರವಿಸಲಾಯಿತು. ವಿವಿಧ ಸ್ಪರ್ಧೆಗಳಲ್ಲಿ ವಿಜೇತರಾದವರನ್ನು ಅಭಿನಂದಿಸಿ ಗೌರವಿಸಲಾಯಿತು. ಅಧ್ಯಕ್ಷೀಯ ಭಾಷಣ ಮಾಡಿದ ನ್ಯಾಯವಾದಿ ಆನಂದ್ ಎಂ ಪೂಜಾರಿ ಅವರು, ಇಂದಿನ ಕಾರ್ಯಕ್ರಮದಲ್ಲಿ ನಮ್ಮ ನಿರೀಕ್ಷೆಗೂ ಮೀರಿ ತಾವೆಲ್ಲರೂ ಸ್ಪಂದಿಸಿರುವುದು ಸಂತಸ ತಂದಿದೆ. ನಮ್ಮದು ಯಾವುದೇ ಸಂಸ್ಥೆಯಲ್ಲ, ಆದರೂ ನಮ್ಮ ಮೇಲಿನ ವಿಶ್ವಾಸದಿಂದ ತಾವೆಲ್ಲರೂ ಇಷ್ಟೊಂದು ಸಂಖ್ಯೆಯಲ್ಲಿ ಕಾರ್ಯಕ್ರಮಕ್ಕೆ ಬಂದಿರುವುದು ತುಂಬಾ ಸಂತೋಷವಾಯಿತಲ್ಲದೆ ಹಲವಾರು ವರ್ಷಗಳಿಂದ ನಾವು ಸಮುದಾಯದ ಸೇವೆ ಮಾಡಿರುವುದು ಸಾರ್ಥಕವಾಯಿತು ಎಂದರು.
ಇಂದು ನಾವು ಹಮ್ಮಿಕೊಂಡಿರುವ ಸ್ನೇಹ ಸಮ್ಮಿಲನ, ಅರಶಿನ ಕುಂಕುಮ ಮತ್ತು ಮನೋರಂಜನಾ ಕಾರ್ಯಕ್ರಮಕ್ಕೆ ತಮ್ಮಿಂದ ಇಷ್ಟಾದ ಸಹಕಾರ ಅಂತ ಹೇಳಿದ್ರೆ ನಾವು ಎಣಿಸಿರ್ಲಿಲ್ಲ ಇಷ್ಟರ ಮಟ್ಟಿಗೆ ಜನರು ಬರುತ್ತಾರೆ ಮತ್ತು ಭಾಗವಹಿಸುತ್ತಾರೆ ಅಂತ ಹೇಳಿ. ಮಹಿಳೆಯರು ಇದಕ್ಕೆ ಕಾರಣಭೂತರು. ನಾವು ನಿರ್ಣಯಿಸಿದ ಹಾಗೆ ಶಕುಂತಲ ಹೇಳಿದ್ದು, ನಾವು ಈ ರಜತ ಸಪ್ತಮಿಯ ಮೊದಲೇ ಈ ಕಾರ್ಯಕ್ರಮವನ್ನು ಮಾಡಬೇಕಾದ ಅದು ಮಾಡಿದ್ರೆ ಮಾತ್ರ ಅದಕ್ಕೊಂದು ವ್ಯಾಲ್ಯೂ ಉಂಟು ಅಂತ ಹೇಳಿ ನಾವು ಒಂದು ವಾರದಲ್ಲಿ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ನಾವು ಸಫಲವಾಗಿ ಈ ಕಾರ್ಯಕ್ರಮವನ್ನು ಮಾಡಿದ್ದೇವೆ. ಈ ಕಾರ್ಯಕ್ರಮದ ಹಿಂದೆ ಸೂರ್ಯ ಎಸ್ ಪೂಜಾರಿ, ನಮ್ಮ ಮಾಜಿ ಬಿಲ್ಲವ ಸೇವಾ ಸಂಘದ ಅಧ್ಯಕ್ಷರು, ಲಕ್ಷ್ಮಣ್ ಪೂಜಾರಿ, ಅಶೋಕ್ ಪೂಜಾರಿ, ಗಿರಿಜಕ್ಕ, ಮಲ್ಲಿಕಾ, ಸುಶೀಲಾ ಹಾಗೂ ಕೆಲವು ಹೆಸರು ಬಹುಶಃ ಯಶೋಧ, ಇವರ ಸಹಕಾರವಿಲ್ಲದಿದ್ದರೆ ನನಗೆ ಕಾಣುವುದಿಲ್ಲ ನಾವು ಈ ಕಾರ್ಯಕ್ರಮ ಮಾಡಬಹುದಾಗ್ತದೆ ಗೊತ್ತಿಲ್ಲ ಅಂತೇಳಿ ಇಷ್ಟರ ಮಟ್ಟಿಗೆ ನಾವು ಎಣಿಸಿರ್ಲಿಲ್ಲ. ಬಹುಶಃ ನಾವು ಬಿಲ್ಲವ ಸೇವಾ ಸಂಘದಲ್ಲಿ ಕೂಡ ಈ ಅರಶಿನ ಕುಂಕುಮದ ಕಾರ್ಯಕ್ರಮ ಮಾಡುವಾಗ ಇಷ್ಟು ಹೆಚ್ಚಿನ ಜನಸಂಖ್ಯೆ ಬಂದದ್ದು ನನಗೆ ಕಾಣ್ತಾ ಇಲ್ಲ. ಇನ್ನೊಂದು ವಿಷಯ ಅಂದರೆ, ಈಗ ಹೊರಗೆ ಕೆಲವರು ಸುಳ್ಳು ಮಾತುಗಳು ಏನಾದ್ರು ಪ್ರೊಪಗಂಡ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ನಾವು ಬೇರೆ ಸಂಘ ಮಾಡ್ತಾ ಇದ್ದೇವೆ ಅಂತ ಹೇಳಿ ನಾನು ಖಚಿತವಾಗಿ ಇಲ್ಲಿ ಹೇಳ್ತಾ ಇದ್ದೇನೆ, ನಮ್ದೇನು ಉದ್ದೇಶ ಇಲ್ಲ ನಾವು ಬೇರೆ ಸಂಘ ಮಾಡಬೇಕು ಎನ್ನುವುದು. ಇಲ್ಲ, ನಾವು ಇಲ್ಲಿ ನೋಡಿ ಬಿಲ್ಲವ ಸೇವಾ ಸಂಘ ನಮ್ಗೆ ಹೆಸರು ತಗೊಳ್ಬೇಕಾಗ್ತದೆ, ಅದನ್ನು ಹುಟ್ಟಿ ಬೆಳೆಸಿದ್ದು ನಾವು. ಆದ್ದರಿಂದ ನನ್ನ ಅಂತ ಉದ್ದೇಶ ನಮ್ಮಲ್ಲಿ ಕೂಡ ಇರಬಾರ್ದು ಅಂತ ಉದ್ದೇಶ, ನಾವು ಬೇರೆ ಸಂಘ ಮಾಡಬೇಕು ಎನ್ನುವ ಉದ್ದೇಶ ಇರಬಾರ್ದು. ನಾವು ಯಾವಾಗಲೂ ಆ ಸಂಘಕ್ಕೆ ಋಣಿಯಾಗಿರುತ್ತೇವೆ. ಆದರೆ ಕೆಲವೊಂದು ವ್ಯಕ್ತಿಗಳ ಕಾರಣದಿಂದ ನಾವು ಹೊರಬಂದಿದ ಹೊರತು ಸಂಘಕ್ಕೆ ನಮ್ಗೆ ಏನು ಅದರಲ್ಲಿ ಏನು ದ್ವೇಷ ಇಲ್ಲ, ಅಲ್ಲಿ ಇರುವ ಜನಗಳಲ್ಲಿ ನಮ್ಗೇನು ದ್ವೇಷ ಇಲ್ಲ. ಕೆಲವು ಜನಗಳಿಂದ ಆದ ಕಾರಣ ನಾವು ಹೊರಬಂದಿದ್ದೇವೆ.
ಅಂತ ಜನಗಳಿಗೆ ದೇವರು ಬುದ್ಧಿ ಕೊಡ್ಲಿ ಅಂತ ನಾನು ಬೇಡಿಕೊಳ್ತಾ ಇದ್ದೇವೆ. ನಾವು ಸತ್ಯ ಮಾರ್ಗದಲ್ಲಿ ನಡೆಯುವ, ಸತ್ಯ ಮಾರ್ಗದಲ್ಲಿ ನಡೆದ್ರೆ ನಮಗೆ ನಾವು ಮುಂದೆ ಹೋಗ್ಬೋದು, ನಮಗೆ ವಿಜಯ ಕೂಡ ಸಾಧ್ಯತೆ ಉಂಟು ಅದರಲ್ಲಿ ಎಂದು ಹೇಳಿ ನನ್ನ ಈ ಮಾತನ್ನು ಮುಗಿಸುತ್ತೇನೆ.
ಲಕ್ಷ್ಮಣ್ ಪೂಜಾರಿ ಕೋಡೇರಿ ಅಚ್ಚುಕಟ್ಟಾಗಿ ಕಾರ್ಯಕ್ರಮ ನಿರೂಪಿಸಿದರು.
ಸಮುದಾಯ ಸೇವೆ ಎನ್ನುವುದು ಯಾರಿಗೂ ಅಗ್ರಿಮೆಂಟ್ ಮಾಡಿಕೊಟ್ಟಿಲ್ಲ, ಯಾರೊಂದಿಗೂ ಕರಾರುವಾಗಿಲ್ಲ. ಸ್ವ ಇಚ್ಛೆಯಿಂದ ಈ ಸಮುದಾಯದ ಸೇವೆ ಮಾಡಬೇಕು ಎಂಬ ಮನೋಭಿಲಾಷೆ, ಮಹತ್ವಾಕಾಂಕ್ಷೆ ಅಥವಾ ಯೋಜನೆಗಳಿದ್ದರೆ ಮುಂದೆ ಬಂದು ಈ ಸಮುದಾಯದ ಸೇವೆಯಲ್ಲಿ ನಿರತರಾಗಬಹುದು. ಆ ನಿಟ್ಟಿನಲ್ಲಿ ಸಮಾನ ಮನಸ್ಕ ಸಮುದಾಯ ಬಾಂಧವರೆಲ್ಲ ಒಂದೆಡೆ ಸೇರಿ ಈ ಕಾರ್ಯಕ್ರಮವನ್ನು ಆಯೋಜಿಸಬೇಕೆಂಬಂತ ಮಹತ್ತರ ನಿರ್ಧಾರವನ್ನು ತಳೆದು ನಿಮ್ಮೆಲ್ಲರನ್ನ ಇಲ್ಲಿ ಬರಮಾಡಿಕೊಂಡು ಈ ಕಾರ್ಯಕ್ರಮವನ್ನು ಆಯೋಜಿಸಿದ್ದೇವೆ. ಇಂದಿನ ಈ ಸಂಜೆಗೆ ನಿಮ್ಮೆಲ್ಲರ ಬೆಂಬಲ, ನಿಮ್ಮೆಲ್ಲರ ಉಪಸ್ಥಿತಿ ನಮ್ಮಲ್ಲಿ ಇನ್ನಷ್ಟು ಆತ್ಮಸ್ಥೈರ್ಯ ಹಾಗೂ ಇನ್ನೂ ಹಲವಾರು ಕಾರ್ಯಕ್ರಮಗಳನ್ನ ಈ ಸಮುದಾಯ ಬಾಂಧವರಿಗೆ ನೀಡುವಂತ ಮನೋಭಿಲಾಷೆ ಇರ್ಬೋದು ಅಥವಾ ಮಹತ್ವಾಕಾಂಕ್ಷೆ ಇರ್ಬೋದು, ನಮ್ಮ ಯೋಜನೆಗಳು ಕೂಡ ಫಲಪ್ರದವಾಗಬಹುದು ಎಂಬಂತ ನಮ್ಮ ನಂಬಿಕೆ ಇನ್ನಷ್ಟು ಬಲಗೊಂಡಿದೆ. ಇನ್ನು ಕೆಲವೇ ಸಮಯದಲ್ಲಿ ನಾವು ನಮ್ಮ ಸಮುದಾಯ ಬಾಂಧವರಿಗಾಗಿ ಒಂದು ಭವ್ಯವಾದಂತ ಕಾರ್ಯಕ್ರಮವನ್ನು ಆಯೋಜಿಸುವ ಯೋಜನೆಯಲ್ಲಿದ್ದೇವೆ.
ಗಿರಿಜಾ ಪಿ ಪೂಜಾರಿ ವಂದಿಸಿದರು. ಪ್ರಾರಂಭದಲ್ಲಿ ಮಲ್ಲಿಕಾ ಎಸ್ ಪೂಜಾರಿ, ಸುಶೀಲಾ ಆರ್ ಪೂಜಾರಿ, ಯಶೋಧಾ ಎಸ್ ಪೂಜಾರಿ ಪ್ರಾರ್ಥಿಸಿದರು. ಬಳಿಕ ಮಹಿಳೆಯರು ಹಳದಿ ಕುಂಕುಮ ಕಾರ್ಯಕ್ರಮದಲ್ಲಿ ಭಾಗಿಯಾದರು. ಮುಂಬೈ ಮಹಾನಗರ ಮತ್ತು ಉಪನಗರಗಳಲ್ಲಿ ನೆಲೆಸಿರುವ ಬೈಂದೂರು, ಕುಂದಾಪುರ ಬಿಲ್ಲವರ ಶ್ರೇಯೋಭಿವೃದ್ಧಿಗಾಗಿ ಸಮಾಜ ಬಾಂಧವರ ಚಿಂತನೆಗಳನ್ನು ಹಂಚಿಕೊಳ್ಳಲು ಪ್ರಥಮ ಬಾರಿ ಆಯೋಜಿಸಿದ ಸ್ನೇಹ ಸಮ್ಮಿಲನ ಕಾರ್ಯಕ್ರಮ ಯಶಸ್ವಿಯಾಗಿ ಜರುಗಿತು. ಭಾಸ್ಕರ್ ಕಾಂಚನ್ ಜೊತೆ ವಾಣಿಪ್ರಸಾದ್, Mumbai News.